ಪಾಸ್ ಆಗೈತಿ.
ಪಾಸ್ ಆಗ್ಯಾನ.
ಬೈಕಿಗೆ ಬದಿಗಿತೈತಿ ಹೋಗ್ಯದ.
ಯಾರಿವ ಹುಲಿ?
ಕೈ ಹಾಕ್ಯಾನ.
ಬೈಕ್ ತೊಲೆ ಒಂದ್ ರೌಂಡ್ ಆ ಕಡೆ ಎಲ್ಲ ತೋರ್ಸೋಣ.
ಹ್ಞೂ.
ಬೈಕ್ ತೋ ಕೊಡಿಲೆ, ಫೋನ್ ಕೊಡಿ, ಒಂದ್ ಸೆಕೆಂಡ್ ಫೋನ್ ಕೊಡು, ಲಾಕ್ ಓಪನ್ ಮಾಡಿ.
ಬಂತಿಲ್ಲ.
ಹ್ಮ್ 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 Hello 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 comment ಮಾಡ್ರಿ ಗಾಯ್ಸ್, ಯಾರು ನೋಡಂತೀರಿ ಏನಂತ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ಕೊರಿ. ಹೆಂಗೈತಿಪ್ಪ ಅಣ್ಣ ಅಖಾಡ? ಬೈ ಅಖಾಡ ಅಂತೂ ಬೆಂಕಿ ಆಗೈತಿ. ಐದನೇ ತಾರೀಕಿಗೆ ಹಬ್ಬ, ಬರ್ರಿ ಎಲ್ಲಾರು ಬರ್ರಿ ಹಬ್ಬಕ್ಕೆ, ಯಾರು ಮಿಸ್ ಮಾಡ್ಕೋಬೇಡ್ರಿ. ಹೈಸ್ಕೂಲ್ ರಾಕೆಟ್ ಆಗಮನ ಒನ್ ಜೀರೋ ಹೈ ಸ್ಪೀಡ್ ಮಾಡಕ್ ಹೋಯ್ದೇನೋ ಬೈ ಅದು. ವೇಟ್ ಮಾಡ್ರಿ ಗೈಸ್, ಎಲ್ಲ ಆ ಕಡೆ ತೋರಿಸ್ತೀವಿ. Hi bro, hi Akash bro, hi Ritin. ನಮ್ಮ ಊರ್ ಹಬ್ಬ. ಹೇ ಬ್ರೋ, ನೀದವ್ರೇ ನಿಮ್ದು? ಹ್ಮ್ ಹ್ಮ್ ಹ್ಮ್
ನೋಡ್ರಿ
Ganesh hello bro, hello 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 hello. ಅಖಾಡ ರೆಡಿ ಆಗಿ ಒಂದ್ ವೀಕ್ ಆಯ್ತು ನೋಡ್ರಿ, ಯಾಕೆ ಹೇಳ್ಬೇಕು ಸುಳ್ಳು. ಅಖಾಡ ರೆಡಿ ಆಗಿ ಒಂದ್ ವೀಕ್ ಆಯ್ತು. ಫುಲ್ ಡೈಲಿ ನೀರ್ ಹೊಡೆಯೋದು ಅದನ್ನ ಇದು ಮಾಡಂತಾರ. Fayaz bro, N T C ಬರ್ರಿ, ಏ ಬರ್ತೈತ್ ಬೈ. ಎನ್ ಟಿ ಸಿ ಸರ್ಕಾರ ಪ್ಲಸ್ ರಾಣೆಬೆನ್ನೂರ್ ರಾಜ ಹೈ ಸ್ಪೀಡ್ ಹೋರಿ ಎರಡು.
ಎರಡು ಪೈಪೋಟಿ ಹೋರಿ.
Hi bro Sangamesh, hi bro, God bless you bro, thank you bro. Hori ಹಬ್ಬ ಅಮ್ಮ ಹೆಮ್ಮೆಯ ಹೋರಿ ಹಬ್ಬ, thank you brother. ನೋಡ್ರಿ ಅಖಾಡ ಹಿಂಗೈತಿ, ಇನ್ನೂ ಮಾಡಂತ ಡೈಲಿ ನೀರ್ ಗೀರ್ ಹೊಡೀರಿ. ಇಲ್ಲಿ ಹುಡುಗರು ಪಾಪ ಏನೇನ ಅಖಾಡ ಸಣ್ಣದಾಗೈತೆ ಐತ್ ಬ್ರೋ, ಒಂದ್ ಸ್ವಲ್ಪ ಸಣ್ಣದ ಅನ್ಸೈತೆ ಅಷ್ಟೇ, ಮತ್ ಜಾಗ ಕಡಿಮೆ ಐತಿ ಬೈ, ಏನ್ ಮಾಡಕ್ಕಾಗಲ್ಲ, ಜಾಗ ಒಂದ್ ಸ್ವಲ್ಪ ಕಡಿಮೆನೇ ಐತಿ ಬೈ ಇಲ್ಲಿ. ಜೈ ಹೋರಿ ಹಬ್ಬ, ಜೈ ಹೋರಿ ಹಬ್ಬ ಬ್ರೋ ಸಂಗಮೇಶ್. ಇವ್ರು ಆಟ ಆಡ್ಚಾರ ಇಲ್ಲಿ.
Super Ganesh bro, thank you brother. ಎಲ್ಲರೂ ಚಹಾ ಕುಡಿದ್ರೇನು ಬೈ? ಲೋಡ್ ಹೆಚ್ಚು ಐತಿ ಆ ಕಡೆ, ಇನ್ನೂ ಒಂದು ಡೇಂಜರ್ ಅನಿಸ್ತೈತಿ. ಭಾಳ ದೂರ ಇಲ್ಲ, ಇಲ್ಲೇ ಮುಂದೆ ಕಾಣ್ತಾ. ಬಾ ಮುಂದೆ ಬಂದು ಬ್ರೋ. ಚಾ ಇನ್ನೂ ಕುಡಿದಿಲ್ಲ, ಈಗ ಹೋಗಿ ಕುಡಿಬೇಕು ನೋಡ್ರಿ. ನಿಮ್ದು?
ನಿಮ್ಮ ಸಲುವಾಗಿ ನೋಡ್ರಿ, ನಿಮಗೆ ಅಖಾಡ ನಿಮ್ಗೆ ಅಖಾಡ ಅಖಾಡ ತೋರ್ಸೋ ಸಂಬಂಧ ನೂರ ಹತ್ತು ರೂಪಾಯಿ ಪೆಟ್ರೋಲ್ ಹಾಕೊಂಡ್ ಬಂದೇವ್ ನಾವು ಇಲ್ಲಿ.
ಹನುಮರಹಳ್ಳಿ. ಹಾ ಬೈ. ಅಡ್ವೆ. ಮತ್ತೆ ಏನಂತೀರಿ, ಕಮೆಂಟ್ ಮಾಡ್ರಿ ಬ್ರೋ. ಸಿಗ್ಗಾಂವ್ನಲ್ಲಿ ಎಲ್ಲಿ ಬರುತ್ತೆ ಅಖಾಡ ಬ್ರೋ? ಬ್ರೋ, ಸಿಗ್ಗಾವಿಂದ ಸವಣೂರ್ಗೆ ಹೋಗಿ ರೋಡ್ ನೋಡ್ರಿ. ಸಿಗ್ಗಾವಿಂದ ಕರೆ ಒಂದು ಮೂರು ಅಥವಾ ನಾಲ್ಕು ಕಿಲೋಮೀಟರ್ ಆಗತ್ತೆ ಬ್ರೋ. ಅಖಾಡ ಸಣ್ಣದೈತೆ. ಹ್ಮ್ ಹಾ ಬ್ರೋ, ಸ್ವಲ್ಪ ಸಣ್ಣದಾಕತಿ ಅನ್ಸೈತೆ ಅಷ್ಟೇ, ಅದೇನಿಲ್ಲ ಬ್ರೋ. ಟೀ ಆಯ್ತು ಬ್ರೋ. ಸಂಗಮೇಶ್ ಬ್ರೋ, ನಿಮ್ದು? ನಾ ಟೀ ಕುಡಿದ ನೋಡ್ರಿ. ಏ ಸಾರಿ, ಟೀ ಕುಡ ಅಂತ ಟೀ ಕುಡ್ದಿಲ್ಲ ನಾವು. ಟೀ ಕುಡಿಯಾಕ ಹೋಗ್ಬೇಕು ಈಗ. ಇಲ್ಲಿಂದ ಶಿಗ್ಗಾಂವ್ ಮೇಲೆ ಆಶಕ್ತನಿಗೆ ಸಿಗ್ಗಾಂವ್ದಾಗಲ್ಲೇ ಟೀ ಕುಡ್ಕೊಂಡು ಊರ್ ಕಡೆ ಹೋಗ್ಬೇಕು. ಅವ್ರ ಕಮಿಟಿ ಅವ್ರು ಕಾಲ್ ಮಾಡಿದ್ನಿ, ಬರ್ರಿ ಒಂದ್ ಸ್ವಲ್ಪ ಮಾತಾಡೋಣ ಹಬ್ಬದ ಬಗ್ಗೆ, ಎಷ್ಟು ಹೋರಿ ಬಂದವು, ಏನೇನು ಎಷ್ಟು ಆಲ್ರೆಡಿ ಹೆಸರು ಬರ್ಸ್ಯಾರ ಏನಂತ ಕೇಳೋಣ ಅಂತಂದು ಕಾಲ್ ಮಾಡಿದ್ದೆ. ಬರ್ತಾನಂತಂದ್ರು, ಇನ್ನೂ ಬರ್ಲಿಲ್ಲ. ಅದಕ್ಕೆ ನಾವು ಮತ್ತೆ ಟೈಮ್ ಆಕತಿ ಅಂತಂದು ಸುಮ್ಮನೆ ನಾವು ಲೈವ್ ಮಾಡೇವಿ ಈಗ. ಏ ಬ್ರೋ, ಲೈವ್ ಮಾಡ್ತೀನಿ ಪಕ್ಕಾ ಬ್ರೋ, ಲೈವ್ ಇರುತ್ತೆ. ನಾ ಅದನ್ನ ಮಾತಾಡೇನಿ ಅವ್ರ ಜೋಡಿ, ಬರ್ರಿ ಮಾಡೋಣ ಮಾಡೋ ಅಂತ ಅಂತ ಹೇಳ್ಯಾರ. ಲೈವ್ ಹಾಕ್ರಿ. ಹಾ ಬ್ರೋ, ಚಾ ತಲುಪ್ನಾಗ ಕುಡಿತೇವೆ ಅಲ್ಲಿ. Super bro. ಏ ಅರ್ಜುನ್ bye, thank you bro, thank you, thank you Arjun bro. Satish, Shivanand, ಇದು ಶಿವಬಸಪ್ಪ, ಒಂದು ಹೋರಿ ಎಷ್ಟು ಪಿ ಪಿ ಬ್ರೋ?
ಲೈವ್ನ್ಯಾಗ ಬರ್ಬೇಕಂತ.
ಗೊತ್ತಿಲ್ಲ ಎಷ್ಟಂತಂದ ಕೇಳ್ಬೇಕು. ಅವ್ರು ಬಂದಿದ್ರು ಕೇಳ್ತಿದ್ದೆ ಅನ್ನ, ಬಂದಿಲ್ಲ ಅವ್ರು ಇನ್ನು.
ಆ ಹುಡುಗನ
ಅಣ್ಣ, ವಿಡಿಯೋ ಗಿಚ್ ಮಾಡ್ಬೇಕು ಲೈವ್. ಏ ಬ ಇಲ್ಲಂತೂ ಫೈವ್ ಜಿ ಐತಿ ನೆಟ್ವರ್ಕ್, ಪಕ್ಕಾ ಲೈವ್ ಕ್ಲಿಯರ್. ನಾನಂತೂ ನೋಡ್ರಿ ಆ ಕಡೆ ಇಲ್ಲ ಐತಿ ಅಂದ್ರೆ ಲಾಸ್ಟ್ ಇಲ್ಲಿ ಮುಂದೆ ಕಾಣಿಸುತ್ತಲ್ಲ, ಇಲ್ಲೇ ಕುಂದ್ರಬೇಕಂತ ಪ್ಲಾನ್ ಐತಿ ಲೈವ್ ಮಾಡಾಕ ಬ್ರೋ. ಹಬ್ಬ ಇದು ಶಿಗ್ಗಾಂವ್ ನೋಡ್ರಿ, ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ಬ್ರೋ. ಐದನೇ ತಾರೀಕು ಐತಿ ಇವತ್ತ, ಏನಿಲ್ಲ ಇವತ್ತ, ನಾಳೆ ಏನಿಲ್ಲ. ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಲೈವ್ ಇರುತ್ತೆ, ಲೈವ್ ಮಾಡ್ತೀನಿ. ಆರಾಮಾಗಿ ಮನ್ಯಾಗ ಕೂತ್ಕೊಂಡಾದ್ರೂ ನೋಡ್ಬೋದು. ಆದಷ್ಟು ಸ್ವಲ್ಪ ಇಲ್ಲೇ ನಿಮ್ಗೆ ದೂರ ಅನ್ಸಿದ್ರೆ ಅಷ್ಟೇ ನೋಡ್ರಿ, ಸಮೀಪ ಅನ್ಸಿದ್ರೆ ಬನ್ರಿ, ಇಲ್ಲೇ ಬರ್ರಿ ಹಬ್ಬಕ್ಕೆ, ಹಬ್ಬ ಮಾಡಿ ನೋಡ್ಕೊಂಡು ಹೋಗೋಣ್ರಿ ಬ್ರೋ.
ಹಬ್ಬನ
ಇದು ಶಿಗ್ಗಾಂವ್, ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ನೋಡ್ರಿ, ಶಿಗ್ಗಾಂವ್ ತಾಲೂಕ್ ಶಿಗ್ಗಾಂವ್.
ನೋಡ್ರಿ ಪೆಟ್ರೋಲ್ ಅದು ಆಗಲ್ಲ ಆಗಲ್ಲ ಆಗುತ್ತೆ ಮಾರ.
ಈಗ ಇನ್ನೊಂದು ಹೊಡಿತಿರ್ತೇವಣ.
ಎಲ್ಲ ಐತಿ ಹೋರಿ.
ಇನ್ನೊಂದು.
ಹಾ ಹಾ ತೊಂಬ್ರಿ.
ಹಾ, ಸಂಡೇ ಐತಿ ನೋಡ್ರಿ ಬ್ರೋ, ಸಂಡೇ ಐತಿ, ಬರ್ರಿ. ಫ್ರೀ ಇದ್ದವ್ರು ಬನ್ರಿ, ಇಲ್ಲೇ ಬಂದು ನಮ್ಮ ಜೋಡಿನ ಜಾಯ್ನ್ ಆಗ್ರಿ ಬ್ರೋ. ಲೈವ್ ಮಾಡ್ತೀನಿ ಶರಣ್,
ಲೈವ್ ಲೈವ್ ಲೈವ್.
ಲೈವ್ ಇರುತ್ತೆ ಪಕ್ಕ. ಫುಲ್ ಚಾರ್ಜ್ ಇರಲಿ ಬ್ರೋ. ಇಲ್ಲ ಬ್ರೋ, ಪವರ್ ಬ್ಯಾಂಕ್ ತೊಗೊಂಬರ್ತೀನಿ ಅವತ್ತು. ಪವರ್ ಬ್ಯಾಂಕ್ ತೊಗೊಂಬಂದು ಫುಲ್ ಚಾರ್ಜ್ ಮಾಡ್ಕೊಂಬರ್ತೀನಿ. ಅದನ್ನು ಚಾರ್ಜಿಗೆ ಹಾಕೊಂಡು ಎಷ್ಟು ಹಾಕತ್ತೆ ಅಷ್ಟು ಲೈವ್ ಮಾಡ್ತೀನಿ.
ರೊಕ್ಕ ಕೊಡ್ತಾನೆ.
ಮತ್ತೆ ಎಲ್ಲರೂ ಟೀ ಕುಡಿದ್ರೇನು ಬೈ? ಹ್ಞೂ ಬ್ರೋ, ನಮ್ದು ಇನ್ನೂ ಕುಡಿದಿಲ್ಲ, ಈಗ ಹೋಗ್ಬೇಕು ನೋಡ್ರಲ್ಲೇ ಊರ್, ಅಲ್ಲೇ ಹಂಗೆ ಊರ್ ಕಡೆ ಹೋಗ್ಬೇಕು ಈಗ. ಶಿಗ್ಗಾಂವ್ ಮೇಲಾಶಿ ಬಾ, ಹಂಗೆ ಮುಂದೆ ಬಾ, ಮುಂದೆ ಹಂಗೆ ಸ್ವಲ್ಪ ತೋರ್ಸನ್. ಸಂಗಮೇಶ ಆಯ್ತಾ ಬ್ರೋ? ಫುಲ್ ವಿಡಿಯೋ ಲೈವ್ ಮಾಡಿ ಬ್ರೋ, ಲೈವ್ ಮಾಡ್ತೀವಿ ಒಳ್ಳೆ ಪ್ಲೇಸ್. ಇನ್ನೊಬ್ಬ ನಮ್ಮ ಹುಡುಗ ಹೇಳಿ, ನೀವು ಮೊಬೈಲ್ನಾಗ ವಿಡಿಯೋ ಮಾಡ್ಕೊಂಡು ನೈಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಚೆನ್ನಾಗಿ ಎಡಿಟ್ ಮಾಡ್ಕೊಂಡು. ಲೈವ್ನಾಗ ಅಷ್ಟೊಂದು ಕ್ಲಾರಿಟಿ ಇರಂಗಿಲ್ಲ ಒಂದೊಂದು ವಿಡಿಯೋ, ಹಾಗಾಗಿ ವಿಡಿಯೋನ ಸೈಡಿಗೆ ವಿಡಿಯೋ ಮಾಡ್ಕೊತೀವಿ. ಸೈಡಿಗೆ ವಿಡಿಯೋ ವಿಡಿಯೋ ಮಾಡ್ಕೊಂಡು ಅದನ್ನು ನೈಟ್ ಅಪ್ಲೋಡ್ ಮಾಡ್ತೀನಿ ಅವತ್ತೆ. ಐತ್ ನೋಡ್ರಿ ಅಖಾಡ ಹೆಂಗೈತಿ ಅಖಾಡ ಬ್ರೋ. ನಮ್ದು ಶಿಗ್ಗಾಂವ್ ತಾಲೂಕು ಚಿಕ್ಕ ಬೆಂಡಿಗೇರಿ ಬಿಡು. Welcome bro peer Ahmed.
phone ಕೊಡಿರಿ.
ನಿನ್ ಫೋನ್ ನನ್ನ ಕಡೆ ಐತ್ಲಾ?
ಬೆಂಡಿಗೇರಿ, ಚಿಕ್ಕ ಬೆಂಡಿಗೇರಿ.
ಚಿಕ್ಕ ಬೆಂಡಿಗೇರಿ ಓ, ನಿಮ್ಮೂರು ಬಂದವ ಹೆಂಗು?
ಶಂಭುಲಿಂಗ.
ಶಂಭುಲಿಂಗ
ಐದನೇ ತಾರೀಕಿಗೆ ಬೋಣ.
ಏ ಬರ್ತೇವು.
ಬರ್ತೇವ. ಹಾ ಹಾ
ಶಂಭುಲಿಂಗ ಮನೋಜ.
ಮಾಡ್ರಿ.
ಯಾವ್ದ್ರ ಹೋರಿ ಹಾಕಿರ ನೋಡ.
ಎಲ್ಲಾರು ಆಯ್ತಂದ್ರೆ
ಹೋರಿಲ್ಲ, ಲೈವ್ ಮಾಡ್ಬೇಕು ತೆಗಿಲ್ಲ.
ಶಂಭುಲಿಂಗ ಮನೋಜ.
ಗಾಯ್ಸ್, ಮತ್ತೆ ಸಿಗೋಣ. ಇಷ್ಟೇ ಸಾಕು ಅನ್ಕೊಂತಾನೆ.
ಜಾಲಿ ಜಾಲಿ.
ನಾಳೆ ಬರ್ತೀನಿ, ಅವರು ಕಮಿಟಿ ಅವ್ರಿಗೆ ಭೇಟಿಯಾಗಿ ಅವ್ರ ಜೋಡಿ ಮಾತಾಡ್ಸೋನು.
ಐಡಿಯಾ ಕೊಟೇಶನ್ ಬಿ.
ಕಮಿಟಿ ಅವ್ರಿಗೆ ಮಾತಾಡ್ತೀನಿ, ಎಷ್ಟು ಹೋರಿ ಬಂದವು ಆಲ್ರೆಡಿ, ಎಷ್ಟು ಹೋರಿ ಹೆಸರು ಬರ್ಸ್ಯಾರ ಅಂತಂದ್ರೆ. ಮತ್ತೆ ಸಿಗೋಣ ಗಾಯ್ಸ್, ಬಾಯ್ ಬಾಯ್.